ನಾಯಕನಹಟ್ಟಿ ಕಂದಾಯ ನಿರೀಕ್ಷಕರ ಸೇವೆ ಬಗ್ಗೆ ಗಂಭೀರ ಆರೋಪ. ನಾಯಕನಹಟ್ಟಿ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯವರು ಉಪ ತಹಸೀಲ್ದಾರ್ ಶಕುಂತಲಾರವರಿಗೆ ಕಂದಾಯ ನಿರೀಕ್ಷಕ ಸೇವೆ ಬಗ್ಗೆ ಗಂಭೀರ ಆರೋಪವನ್ನ ಮಾಡಿದರು. ನಾಯಕನಹಟ್ಟಿ ಹೋಬಳಿ ಹಿಂದುಳಿದ ಪ್ರದೇಶವಾಗಿದ್ದು, ನಾಯಕನಹಟ್ಟಿ ಸುತ್ತಮುತ್ತ ತುಂಬಾ ಕಡುಬಡವರು ಇದ್ದಾರೆ. ಆರ್ಥಿಕ ಪರಿಸ್ಥಿತಿ ಇರುವುದರಿಂದಾಗಿ ಜೀವನ ಮಾಡಲು ಕಷ್ಟಪಡುವಂತ ಸಮಯದಲ್ಲಿ ಸರ್ಕಾರಿ ಸೌಲಭ್ಯ ಪಡೆದುಕೊಳ್ಳಲು ಮಾಹಿತಿ ತಿಳಿದುಕೊಳ್ಳಲು ಬಂದಾಗ ನಾಯಕನಹಟ್ಟಿ ನಾಡ ಕಚೇರಿಯಲ್ಲಿ ಕಂದಾಯ ನಿರೀಕ್ಷಕರು ಇರುವುದಿಲ್ಲ. ನಾಡ ಕಚೇರಿಯಿಂದ 1500 ಕಿಲೋಮೀಟರ್ ಇರುವಂತಹ ಬಾಡಿಗೆ ರೂಮ್ನಲ್ಲಿ ಇರುವುದು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಗಮನಕ್ಕೆ ಬಂದಿದೆ. ವೃದ್ಧರು, ವಿಶೇಷ ಚೇತನರು, ವಿದ್ಯಾರ್ಥಿಗಳು, ಅವಿದ್ಯಾವಂತರು, ರೈತರು ಪರದಾಡುವಂತಹ ಕೆಲಸವಾಗಿದೆ. ಸರಿಯಾದ ಸಮಯಕ್ಕೆ ಸಿಗದೆ ವಾರಗಟ್ಟಲೆ ಕಚೇರಿಗೆ ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಿಂದಾಗಿ ಕಂದಾಯ ನಿರೀಕ್ಷಕರು ಸರ್ಕಾರಿ ನೌಕರರು ಸರ್ಕಾರಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಬೇಕು, ಬಾಡಿಗೆ ಕೊಠಡಿಯಲ್ಲಿ ಕಾರ್ಯನಿರ್ವಹಿಸುವಂತಿಲ್ಲ ಅಂತ. ಅದರಿಂದಾಗಿ ಈ ದಿನ ತಮಗೆ ಮನವಿಯನ್ನ ನೀಡುತ್ತೇವೆ. ತಾವುಗಳು ಈ ಕ್ಷಣದಲ್ಲಿ ಕಂದಾಯ ನಿರೀಕ್ಷಕರನ್ನ ಕಚೇರಿಗೆ ಕರೆಸಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಲು ಸೂಚಿಸಬೇಕು ಅಂತ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹೋಬಳಿ ಅಧ್ಯಕ್ಷ ಕೆಜಿ ಮಂಜಣ್ಣ, ತಾಲೂಕು ಅಧ್ಯಕ್ಷ ಮುತ್ತಯ್ಯ, ನಗರ ಘಟಕ ಅಧ್ಯಕ್ಷ ತಿಪ್ಪೇಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ಶ್ರೀನಿವಾಸ್, ಮಹಿಳಾ ಘಟಕ ಅಧ್ಯಕ್ಷೆ ತಿಪ್ಪಮ್ಮ ಮತ್ತು ಚನ್ನಮಲ್ಲಯ್ಯ, ಉಪಾಧ್ಯಕ್ಷ ಕೆಪಿ ನಾಗರಾಜ್, ರಾಘವೇಂದ್ರ, ಮಂಜುನಾಥ್, ಪ್ರಕಾಶ್, ರಾಜು, ಮಲ್ಲಿಕಾರ್ಜುನ್ ಮತ್ತಿತರರು ಹಾಜರಿದ್ದರು.
ತಾಲೂಕು ಅಧ್ಯಕ್ಷ ಮುತ್ತಯ್ಯನ ಮಾತಾಡ್ತಿದ್ದೀನಿ. ನಿನ್ನೆ 5 ಗಂಟೆ ಸಮಯದಲ್ಲಿ ನಮ್ಮ RI ಸಾಹೇಬರು ಫೋನಿನ ಮೂಲಕ ಮನವಿ ಕೊಡ್ತೀವಂತ ಗೊತ್ತಾದ ಮೇಲೆ ಫೋನ್ ಮಾಡಿದರು ನಮಗೆ. ಫೋನ್ ಮಾಡಿದ ನಂತರ ಅವರು ಏನಕ್ಕೆ ನೀವು ಯಾಕೆ ಸರ್ ರೂಮಲ್ಲಿ ಇರ್ತೀರಾ, ನೀವು ಕಚೇರಿಯಲ್ಲಿ ಯಾಕಿರಲ್ಲ ಅಂತ ನಾವು ಪ್ರಶ್ನೆ ಮಾಡಿದ್ದೀವಿ. ಪ್ರಶ್ನೆ ಮಾಡಿದ ನಂತರ ಅವರು ಕೆಲವು ಇದು ಹೇಳಿದ್ರು, ಯಾಕಂದರೆ ನಮ್ಮದು ರೂಮು ಭಾಳ ಸೋರ್ತಿದೆ, ರೂಮಲ್ಲಿ ಕೆಲವೊಂದು ರೆಕಾರ್ಡ್ಸ್ಗಳು ನೆನೀತಿದ್ದಾವೆ, ಈ ಥರ ಉದಾಹರಣೆಗಳು ಹೇಳಿದ್ರು. ತಹಶೀಲ್ದಾರ್ ಸಾಹೇಬರು ನನಗೆ ಇರೋಕೆ ಹೇಳಿದಾರೆ ಅಂತ ಉದಾಹರಣೆಗಳು ಹೇಳಿದರು. ಮಾನ್ಯ ತಹಶೀಲ್ದಾರ್ ಸಾಹೇಬ್ರನ್ನು ನಾವು ಒಂದು ಆಗ್ರಹ ಮಾಡ್ತಿದ್ದೀವಿ, ಕೂಡಲೇ ಈ ಅದು ಏನು ಸೋರ್ತಾ ಇದೆ ಆ ಬಿಲ್ಡಿಂಗ್ನ ಯಾವುದಾದ್ರೂ ರೂಪದಲ್ಲಿ ಸರಿಯಾದ ರೂಪದಲ್ಲಿ ಅದನ್ನು ಸರಿಪಡಿಸ್ಬೇಕು. ಎಲ್ಲ ಈ ಏನಂತೀರ ಅಧಿಕಾರಿಗಳು, ಈ ಸೆಕ್ರೆಟ್ರಿಗಳು ಫೀಲ್ಡ್ಗೆ ಹೋಗ್ತಾರೆ ಬರ್ತಾರೆ, ಸೆಕ್ರೆಟ್ರಿ ಬಿಟ್ಟರೆ ಯಾರೇ ಸಾಹೇಬರು ಖುದ್ದಾಗಿ ಏನು ಅವ್ರ ರೂಮ್ನಲ್ಲಿ ಈಗ ಡ್ಯೂಟಿ ಮಾಡ್ತಾರೆ ಅದನ್ನು ಬಿಟ್ಬಿಟ್ಟು ನಮ್ಮ ಕಚೇರಿಯಲ್ಲಿ ಅವ್ರದ್ದಾದಂಥ ಒಂದು ರೂಮ್ ಇದೆ, ಆ ರೂಮ್ನಲ್ಲೇ ಅವರು ಕಾರ್ಯನಿರ್ವಹಿಸ್ಬೇಕಂತೇಳಿ ನನ್ನ ಮಾತು ಮುಗಿಸಿ.
ಮಾನ್ಯ ಉಪ ತಹಸೀಲ್ದಾರ್ ಅವರಿಗೆ, ನಾಡ ಕಚೇರಿ ನಾಯಕನಹಟ್ಟಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಇವರಿಗೆ. ಮಾನ್ಯರೇ, ವಿಷಯ ಏನಪ್ಪ ಅಂದರೆ ಕಂದಾಯ ನಿರೀಕ್ಷಕರು ನಾಡ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಬಗ್ಗೆ. ಮಾನ್ಯರೇ, ಈ ವಿಷಯ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾಯಕನಹಟ್ಟಿ ಹೋಬಳಿ ಅತ್ಯಂತ ಹಿಂದುಳಿದ ಪ್ರದೇಶವಾಗಿದ್ದು, ನಾಯಕನಹಟ್ಟಿ ಸುತ್ತಮುತ್ತ ತುಂಬ ಕಡುಬಡವರು ಇದ್ದು, ಆರ್ಥಿಕ ಪರಿಸ್ಥಿತಿ ತುಂಬ ಗಂಭೀರವಾಗಿದ್ದು ಇರುವುದರಿಂದ ಈ ಜೀವನ ಮಾಡಲು ಕಷ್ಟಪಡುವ ಸಮಯದಲ್ಲಿ ಸರ್ಕಾರಿ ಸೌಲಭ್ಯ ಪಡೆದುಕೊಳ್ಳಲು ಮಾಹಿತಿ ತಿಳಿದುಕೊಳ್ಳಲು ಬಂದಾಗ ನಾಯಕನಹಟ್ಟಿಯಲ್ಲಿ ನಾಡ ಕಚೇರಿ ಕಂದಾಯ ನಿರೀಕ್ಷಕರು ಇರುವುದಿಲ್ಲ. ನಾಡ ಕಚೇರಿಯಿಂದ 1200 ಮೀಟರ್ ದೂರ ಇರುವ ಬಾಡಿಗೆ ರೂಮಿನಲ್ಲಿ ಇರುವುದರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ಗಮನಕ್ಕೆ ಬಂದಿದೆ. ವೃದ್ಧರು, ವಿಶೇಷ ಚೇತನರು, ವಿದ್ಯಾರ್ಥಿಗಳು, ಅವಿದ್ಯಾವಂತರು, ರೈತರು ಪರದಾಡುವಂಥ ಕೆಲಸವಾಗಿದೆ. ಸರಿಯಾದ ಸಮಯಕ್ಕೆ ಸಿಗದೆ ವಾರಗಟ್ಟಲೆ ಕಚೇರಿಗೆ ಅಲೆದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಕಂದಾಯ ನಿರೀಕ್ಷಕರು ಸರ್ಕಾರಿ ನೌಕರರು ಸರ್ಕಾರಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಬೇಕು. ಬಾಡಿಗೆ ರೂಮ್ಗಳಲ್ಲಿ ಕಾರ್ಯನಿರ್ವಹಿಸುವಂತಿಲ್ಲ. ಆದ್ದರಿಂದ ಈ ದಿನ ತಮಗೆ ಮನವಿ ನೀಡುತ್ತೇವೆ. ತಾವು ಈ ಕ್ಷಣದಲ್ಲಿ ಕಂದಾಯ ನಿರೀಕ್ಷಕರು ಕಚೇರಿಗೆ ಕರೆಸಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಲು ಸೂಚಿಸಬೇಕೆಂದು ಆಗ್ರಹಿಸುತ್ತೇವೆ. ಈ ಕೂಡಲೇ ಈ ಕ್ಷಣ ಅವರು ಬರಲೇಬೇಕು. ಕಂದಾಯ ನಿರೀಕ್ಷಕರು ಬರೋವರೆಗೂ ನಾವು ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ, ಬರಲೇಬೇಕು ಅವರು.